ನಮಸ್ಕಾರ ವೀಕ್ಷಕರೇ. ಭ್ರಷ್ಟನ ಬೆನ್ನಟ್ಟಿ ಹೋದಾಗ ಭ್ರಷ್ಟ ಹೇಳಿದ್ದೆಲ್ಲ ಸುಳ್ಳು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನೀವು ನೋಡ್ತಾ ಇದ್ದೀರಾ ಕರಾವಳಿ ಕರ್ನಾಟಕದ ನಿಮ್ಮ ನೆಚ್ಚಿನ Karaavali Samaachaaraವನ್ನ. ವೀಕ್ಷಕರೇ, ಇವತ್ತು ನಾವು ಭಟ್ಕಳ ತಾಲೂಕಿನಲ್ಲಿ ಯಾವ ರೀತಿಯಲ್ಲಿ ಕಟ್ಟಡ ಕಾರ್ಮಿಕರನ್ನ ಲೂಟಿ ಮಾಡಲಾಗ್ತಿದೆ, ಕಟ್ಟಡ ಕಾರ್ಮಿಕರಿಗೆ ಮೋಸಗೊಳಿಸಲಾಗ್ತಿದೆ, ಕಟ್ಟಡ ಕಾರ್ಮಿಕರ ಅಮಾಯಕತ್ವವನ್ನ ಉಪಯೋಗಿಸಿಕೊಳ್ಳಲಾಗ್ತಿದೆ ಎನ್ನುವುದರ ಬಗ್ಗೆ ನಿಮ್ಮ ಮುಂದಿಡ್ತಾ ಇದೆ. ವೀಕ್ಷಕರೇ, ಭಟ್ಕಳ ಪುರಸಭಾ ಅಂಗಡಿ ಮಳಿಗೆ ಆರರಲ್ಲಿ ಈ ರೇವಣ್ಕರ್ ಎಂಬ ವ್ಯಕ್ತಿ ದಶಕಗಳಿಂದಲೂ ಕಟ್ಟಡ ಕಾರ್ಮಿಕರನ್ನ ಲೂಟ್ತಲೇ ಬಂದಿದ್ದಾನೆ. ರಾಷ್ಟ್ರೀಕೃತ ಸಂಘಟನೆ ಎಐಟಿಯುಸಿ ಹೆಸರಲ್ಲಿ ಬಡ ಕಾರ್ಮಿಕರನ್ನ ಅವರ ಅಮಾಯಕತ್ವವನ್ನ ಉಪಯೋಗಿಸಿಕೊಂಡು ಲೂಟಿ ಮಾಡುತ್ತಲೇ ಬಂದಿದ್ದಾನೆ. ಒಬ್ಬೊಬ್ಬ ಕಾರ್ಮಿಕರಿಂದ ಕನಿಷ್ಠ ಪಕ್ಷ ಎಂದರು ಹತ್ತು ಸಾವಿರದವರೆಗೂ ಈ ಒಂದು ಕಿತ್ತುಕೊಂಡಿದ್ದಾನೆ ಅಂತ ಹೇಳ್ಬೋದು. ಅದು ಸದಸ್ಯತ್ವ ಶುಲ್ಕ ಅಂತ ಆಗಿರ್ಬೋದು, ಕಾರ್ಮಿಕ ನೋಂದಾವಣಿ, ಕಾರ್ಮಿಕ ರಿನಿವಲ್, ಇಂಥದ್ದೇ ಇಂಥದ್ದೇ ಹೇಳಿಕೊಂಡು ಈ ಕಾರ್ಮಿಕರನ್ನ ಲೂಟಿ ಮಾಡಿಕೊಳ್ಳುತ್ತಲೇ ಬಂದಿದ್ದಾನೆ. ಈ ಲೂಟಿ ಪ್ರಕರಣದ ಬಗ್ಗೆ ನಾವು ಈ ವರದಿಯಲ್ಲಿ ಒಂದರ ನಂತರ ಒಂದು ವರದಿಗಳನ್ನ ನಿಮಗೆ ಕೊಡುತ್ತಲೇ ಹೋಗ್ತೇವೆ. ಇದು ನಮ್ಮ ಮೊದಲನೆಯ ಭಾಗ ಆಗಿರುತ್ತದೆ ವೀಕ್ಷಕರೇ. ಪ್ರಾರಂಭದಲ್ಲಿ ಈ ವ್ಯಕ್ತಿ ಕಟ್ಟಡ ಕಾರ್ಮಿಕರ ಲೂಟಿಯಲ್ಲಿ ಪ್ರಾರಂಭದಲ್ಲಿ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಭಟ್ಕಳ ಪುರಸಭೆ ಅಂಗಡಿ ನಂಬರ್ ಆರರ ಮೊಯಿದ್ದೀನ್ ಅಂತ ಒಬ್ರು ಇರ್ತಾರೆ. ಅವರೊಬ್ಬರು ಸಜ್ಜನ ವ್ಯಕ್ತಿಗಳು. ಅವರಿಗೆ ತನ್ನ ಬಣ್ಣ ಬಣ್ಣದ ಮಾತಿನಿಂದ ಅವರನ್ನ ಪುಸಲಾಯಿಸಿ ಅವರ ಒಳ್ಳೆತನವನ್ನ ಉಪಯೋಗಿಸಿಕೊಂಡು ಅವರಿಂದ ಅಂಗಡಿಯನ್ನ ಪಡೆದುಕೊಳ್ತಾನೆ. ಅವರ ಹೆಸರಲ್ಲೇ ಲೇಬರ್ ಕನ್ಸಲ್ಟೆನ್ಸಿ ಅನ್ನುವಂತಹ ಒಂದು ಉದ್ಯಮ ಪರವಾನಗಿಯನ್ನ ಪಡೆದುಕೊಳ್ತಾನೆ ವೀಕ್ಷಕರೇ. ಇಲ್ಲಿಂದಲೇ ಸ್ಟಾರ್ಟ್ ಆಗ್ತದೆ ಈ ಒಂದು ನಯವಂಚಕನ ಕಟ್ಟಡ ಕಾರ್ಮಿಕರ ಲೂಟಿ ಪ್ರಕರಣ. ಇಲ್ಲಿಂದಲೇ ಪ್ರಾರಂಭ ಮಾಡ್ತಾನೆ ಈ ವ್ಯಕ್ತಿ. ಕಟ್ಟಡ ಕಾರ್ಮಿಕರ ರಕ್ತವನ್ನ ಹೀರ್ಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಅವರಿಗೆ ನೀವು ಸದಸ್ಯತ್ವ ಶುಲ್ಕ ಅಂತ ಮಾಡ್ತಾನೆ, ಹಾಗೆ ಕಟ್ಟಡ ಕಾರ್ಮಿಕರ ಕಾರ್ಡ್ ನೋಂದಣಿ, ನವೀಕರಣ. ಅದಲ್ಲದೆ ಈ ಬಡ ಕಟ್ಟಡ ಕಾರ್ಮಿಕರು ತಮ್ಮ ಸಂಧ್ಯಾ ಕಾಲದಲ್ಲಿ ರಿಟೈರ್ಡ್ ಆಗ್ತಾರೆ, ಅವರಿಗೆ ಕೆಲಸ ಮಾಡಲಿಕ್ಕೆ ಆಗುದಿಲ್ಲ. ಆ ಸಂದರ್ಭದಲ್ಲಿಯೂ ಕೂಡ ಇನ್ನು ಕಾರ್ಮಿಕರನ್ನ ಲೂಟ್ತಾನೆ. ಸಂಧ್ಯಾಕಾಲದ ವೃದ್ಧರಲ್ಲಿಯೂ ಕೂಡ ಪಿಂಚಣಿ ಮಾಡಿಕೊಡ್ತೇನೆ ಅಂತ ಹೇಳಿ ಅವರಿಂದ ಹಣನ್ನು ಪಡ್ಕೊಳ್ತಾನೆ. ಇದೆಂತ ಸಂಸ್ಕೃತಿ ಅಲ್ಲ. ಇದು ಒಂದು ಕಡೆ ಆದ್ರೆ, ಈ ಕಟ್ಟಡ ಕಾರ್ಮಿಕರ ಮನೆಯವರಾಗಿರ್ಲಿ ಅಥವಾ ಕಟ್ಟಡ ಕಾರ್ಮಿಕರಾಗಿರ್ಲಿ, ಏನಾದರೂ ಅಪಘಾತಕ್ಕೊಳಗಾಗಿಯೋ ಅಥವಾ ಆರೋಗ್ಯ ಸಮಸ್ಯೆಗಳಿಗೆ ಈಡಾಗಿಯೋ ಆಸ್ಪತ್ರೆ ಸೇರಿದ್ರೆ ಅವರಿಗೆ ಮೆಡಿಕಲ್ ಕ್ಲೈಮ್ ಸಿಗ್ತದೆ ಕಾರ್ಮಿಕ ಇಲಾಖೆಯಿಂದ. ಅದಕ್ಕೂ ಕೂಡ ಇವ ಕತ್ತರಿ ಹಾಕುವಂತ ಕೆಲಸ ಮಾಡ್ತಾನೆ. ಅವರಿಂದ ನೋಂದಾವಣಿ ಅಂತ ಹೇಳಿ ಸಾವಿರ ಗಟ್ಟಲೆ ಏಟ್ತಾನೆ, ತೆಗಿತಾನೆ. ಇದೆಂತಹ ಕಾರ್ಮಿಕ ಸೇವೆ ಸ್ವಾಮಿ ಇದು? ಇದೊಂದು ಕಾರ್ಮಿಕ ಸೇವೆ ಅಂತ ಹೇಳಬಹುದಾ ಹಾಗಾದ್ರೆ? ಇದೆಂತ ಸೇವಾ ಮನೋಭಾವನೆ? ಆ ವ್ಯಕ್ತಿ ಹೇಳ್ಬೇಕು ಇದ್ರ ಬಗ್ಗೆ. ಈ ವ್ಯಕ್ತಿಗೆ ಸ್ವಲ್ಪ ಕೂಡ ಮಾನ ಮರ್ಯಾದೆ ಏನೂ ಇಲ್ವಾ ಹಾಗಾದ್ರೆ? ಸದ್ಯದಲ್ಲಿಯೂ ಕೂಡ ಈಗ ಮೊನ್ನೆ ಮೊನ್ನೆ ಈ ವ್ಯಕ್ತಿ ಏನ್ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ, ಕಾರ್ಮಿಕರ ಸದಸ್ಯತ್ವದ ಶುಲ್ಕ ಅಂತ ಹೇಳಿ ಮುನ್ನೂರ ಇಪ್ಪತ್ತು ರೂಪಾಯಿ ವಸೂಲಿ ಮಾಡ್ತಾನೆ. ಕಾರ್ಮಿಕರಿಗೆ ಕಾಲ್ ಮಾಡ್ತಾನೆ, ನೀವು ಬರ್ಬೇಕು ನಮ್ಮ ಆಫೀಸಿಗೆ, ಸದಸ್ಯತ್ವವನ್ನ ಮಾಡಿಕೊಳ್ಬೇಕು, ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಕಾರ್ಡ್ ರದ್ದಾಗ್ತದೆ, ನಿಮ್ಮ ಕಾರ್ಡ್ ರದ್ದಾಗೋದ್ರಿಂದ ನಿಮ್ಗೆ ಯಾವುದೇ ಫೆಸಿಲಿಟಿಗಳು ಸಿಗುವುದಿಲ್ಲ, ಹಾಗೆ ನೀವು ಬೇರೆ ಎಲ್ಲೂ ಕಾರ್ಡ್ ಹಾಕಬಾರ್ದು ಅಂತ ಹೇಳಿ ಜನರಿಗೆ ತಪ್ಪು ಮಾಹಿತಿಯನ್ನು ಕೊಡ್ತಾರೆ. ತಾನೊಬ್ಬ ಕಲ್ಯಾಣ ಮಂಡಳಿಯಲ್ಲಿ ಇರುವವನ ಹಾಗೆ ಬಿಂಬಿಸಿಕೊಳ್ತಾನೆ ಜನರಲ್ಲಿ. ಇದು ಒಳ್ಳೆತನವ? ಇದು ಸಭ್ಯ ನಾಗರಿಕನ ಲಕ್ಷಣವ? ಇದನ್ನ ಇದನ್ನ ನಾವು ಸಹಿಸಿಕೊಳ್ಬೇಕಾ? ವೀಕ್ಷಕರೇ, ಈ ನಯವಂಚಕ ಭ್ರಷ್ಟಾಚಾರಿ ಜಿ ಎನ್ ರೇವಣ್ಕರ್ ಬಡ ಕಾರ್ಮಿಕರನ್ನ ಯಾವ ರೀತಿ ಲೂಟುತ್ತಾನೆ ಎನ್ನುವುದನ್ನ ಕಾರ್ಮಿಕರ ಬಾಯಿಂದಲೇ ಕೇಳಬಹುದು ನೀವು. ಬನ್ನಿ, ಅದೊಂದು ವಿಡಿಯೋವನ್ನ ನೋಡಿಕೊಂಡು ಬರೋಣ. ನಮಸ್ಕಾರ ವೀಕ್ಷಕರೇ, ಇವತ್ತು ನಾವು ಭಟ್ಕಳ ತಾಲೂಕಿನ ಅಳವೆಕೋಡಿ ಸಣ್ಬಾವಿ ಪ್ರದೇಶದಲ್ಲಿದ್ದೇವೆ. ಆ ಭಟ್ಕಳ ತಾಲೂಕಿನಲ್ಲಿ ಈ ಜಿ ಎನ್ ರೇವಣ್ಕರ್ ಅಂತ ಒಬ್ಬ ವ್ಯಕ್ತಿ ಯಾವ ರೀತಿ ಕಟ್ಟಡ ಕಾರ್ಮಿಕರನ್ನ ಲೂಟಿ ಮಾಡ್ತಾ ಇದ್ದಾನೆ ಅನ್ನೋದ್ರ ಬಗ್ಗೆ ನಾವು ಇವತ್ತು ಅನಾವರಣ ಮಾಡ್ತಾ ಇದ್ದೇವೆ. ಅದರಲ್ಲಿ ಮೊದಲನೇದಾಗಿ ನಮ್ಮ ಕಟ್ಟಡ ಕಾರ್ಮಿಕರಿದ್ದಾರೆ, ಅವರ ಬಾಯಲ್ಲಿ ಕೇಳುವ ಯಾವ ರೀತಿ ಇವರಿಗೆ ಅನ್ಯಾಯ ಆಗಿದೆ ಅಂತ ಹೇಳಿ. ನಿಮ್ಮ ಹೆಸರು ಅಂತ ಹೇಳಿ.
ಶ್ವೇತ.
ಶ್ವೇತಾ ಅಂತ ನಿಮ್ಮ ಹೆಸರು.
ಹೌದು
ಮೇಡಮ್, ಈಗ ನೀವು ಲಾಕ್ ಡೌನ್ ಟೈಮ್ ಅಲ್ಲಿ ಕಾರ್ಡ್ ಮಾಡಿಸಿದ್ದೀರಾ ಅಂತ ಹೇಳಿ, ನೀವು ಏನಾಗಿತ್ತು ನಿಮ್ದು?
ಹೌದು.
ಅದು ರೇವಣ್ಕರ್ ಯಾವ ತರ ನಿಮಗೆ ಅಂದ್ರೆ ಎಷ್ಟು ಹಣಕ್ಕೆ ಡಿಮ್ಯಾಂಡ್ ಮಾಡಿದ್ರು ಕಾರ್ಡ್ ಮಾಡ್ಕೊಳ್ಳಿ?
ಅವರು ಸಾವಿರ ರೂಪಾಯಿ ಕೇಳಿದ್ರು.
ಸಾವಿರ ರೂಪಾಯಿಗೆ ಕೇಳಿದ್ರು.
ಹೌದು.
ನೀವು ಯಾಕೆ ಅಲ್ಲಿ ಮಾಡಿಸ್ಲಿಲ್ಲ?
ನಾವು ಅಲ್ಲಿ ಮಾಡ್ಸಕ್ಕೆ ನಮ್ಗೆ ಹಣ ಇದಿಲ್ಲ ಅವತ್ತು.
ಹೌದು, ಕಡೆಗೆ ಏನ್ ಮಾಡಿದ್ರಿ?
ಹೌದು. ನಾವು ಕಮ್ಮಿ ಎಲ್ಲ ಇದು ಮಾಡ್ಕೊಂಡ್ರೆ ಅಲ್ಲಿ ಹೋದ್ವಿ ನಾವು.
ಎಲ್ಲಿ ಮಾಡಿಸಿದ್ರಿ?
ನಾವು ಇಲ್ಲೇ ನಮ್ಮ ಇದ್ರಲ್ಲಿ ಮೇಲ್ಕೋಟೆ
ಮಾವಿನಕಟ್ಟೆಯಲ್ಲಿ ಮಾಡ್ಸಿದ್ರು. ಎಷ್ಟು ತಗೊಂಡ್ರು ಅವರು?
ಅವರು ಐವತ್ತು ರೂಪಾಯಿ.
ಐವತ್ತು ರೂಪಾಯಿ. ನೋಡಿ ವೀಕ್ಷಕರೇ, ಕೇವಲ ಐವತ್ತು ರೂಪಾಯಿಯಲ್ಲಿ ಮಾಡ್ಕೊಳ್ತಾರೆ. ಏನು ಯಾಕಂತ ಹೇಳಿದ್ರೆ ಅದು ಫ್ರೀ ಆಗಿರ್ತದೆ. ಯಾವುದು ಕಾರ್ಡು ತುಂಬಾ ಅಂದ್ರೆ ಅದರಲ್ಲಿ ಕಾರ್ಮಿಕರ ಹತ್ರ ಏನು ತಗೊಳ್ಳಬಾರ್ದು, ಫ್ರೀ ಆಗಿರ್ತದೆ. ಆದ್ರೆ ಶಾಪ್ ಮಾಡಿ ಕೂತ್ಕೊಂಡಿರ್ತಾರೆ, ಅವರಿಗೆ ಬರ್ಡನ್ ಆಗ್ತದೆ. ಸೇವೆ ಮಾಡುವ ದೃಷ್ಟಿಯಿಂದ ಐವತ್ತು ರೂಪಾಯಿ ತಗೊಳ್ತಾರೆ. ಆದ್ರೆ ಈ ವ್ಯಕ್ತಿ ಒಬ್ಬ ವ್ಯಕ್ತಿಗೆ, ಒಬ್ಬ ಕಟ್ಟಡ ಕಾರ್ಮಿಕನಿಗೆ ಒಂಬೈನೂರರಿಂದ ಒಂದು ಸಾವಿರ ತಗೊಳ್ತದೆ. ನೀವು ಈ ಈಗ ಕೇಳಿರ್ಬೋದು, ನಮ್ಮ ಶ್ವೇತಾ ಅವರು ಹೇಳಿದ್ರು ಒಂದು ಸಾವಿರ ತಗೊಂಡಿದ್ದಾರಂತೆ. ಈಗ ನಮ್ ಜೊತೆ ಮತ್ತೊಬ್ಬ ಕಟ್ಟಡ ಕಾರ್ಮಿಕರಿದ್ದಾರೆ. ಇವರೆಲ್ಲ ನೈಜ ಕಾರ್ಯ ಕಾರ್ಮಿಕರಾಗಿರ್ತಾರೆ. ಪಾಪ ಬೆಳಿಗ್ಗೆಯಿಂದ ಸಂಜೆವರೆಗೆ ಕಟ್ಟಡ ಕಟ್ಟುವುದನ್ನೇ ಜೀವನೋಪಾಯ ಕೆಲಸವಾಗಿ ಮಾಡಿರ್ತಾರೆ. ಆದ್ರೆ ಈ ರೇವಣ್ಕರ್ ಏನ್ ಮಾಡ್ತಿದ್ದಾನೆ ಅಂತ ಹೇಳಿದ್ರೆ ಬೋಗಸ್ ಕಾರ್ಡ್ ಮಾಡ್ತಾರೆ. ಕಾರಲ್ಲಿ ತಿರುಗ್ತಾರೆ ಜನ, ಕಾರಲ್ಲಿ ತಿರುಗುವವರಿಗೆ ಇವನು ಬೋಗಸ್ ಆಗಿ ಕಟ್ಟಡ ಕಾರ್ಮಿಕರ ಕಾರ್ಡ್ ಅನ್ನ ಮಾಡಿಕೊಟ್ಟು ಮೋಸ ಮಾಡ್ತಿದ್ದಾರೆ. ಈಗ ನಿಮ್ ಜೊತೆಗೆ ಮತ್ತೊಬ್ಬ ಕಾರ್ಮಿಕರಿದ್ದಾರೆ, ಅವ್ರು ಏನ್ ಹೇಳ್ತಾರೆ ಕೇಳಿ. ತಮ್ಮ ಹೆಸರು ಏನು ಸರ್?
ನಮ್ಮ ಹೆಸರು ಚಂದ್ರು ಚಂದ್ರು ನಾಯ್ಕ.
ಚಂದ್ರು. ಯಾವ ಊರಿನವರು ಸರ್ ತಾವು?
ನಮ್ದು ಇಲ್ಲೇ ಮಾಯನಘಟ್ಟ ಶಿರಾಣಿ ಮಾಯನ.
ಮಾವಿನಕಟ್ಟೆಯವರು. ಸರ್, ತಾವು ಕಾರ್ಡ್ ಮಾಡಿ ಎಷ್ಟು ಟೈಮ್ ಆಯ್ತು?
ನಾವು ಎರಡು ಸಾವಿರದ ಏಳನೇ ಇಸ್ವಿ ಮಾಡಿದೆವು.
ಎರಡ್ ಸಾವಿರದ ಏಳಕ್ಕೆ. ಎಲ್ಲಿ ಮಾಡಿಸಿದ್ರಿ?
ಇಲ್ಲಿ ರೇವಣ್ಕರ್ ಹತ್ರ.
ರೇವಣ್ಕರ್ ಹತ್ರ ಮಾಡಿದ್ದು. ಆ ಎಷ್ಟು ಕೊಟ್ರಿ ಸರ್ ಆ ಟೈಮ್?
ನಾವು ಆ ಟೈಮಿಗೆ ಏಳ್ನೂರ ಐವತ್ತು ರೂಪಾಯಿ ತಗೊಂಡಿದ್ದಾರೆ.
ಏಳುನೂರ ಐವತ್ತು. ಎರಡು ಸಾವಿರದ ಏಳಕ್ಕೆ ಎರಡು ಸಾವಿರದ ಏಳಕ್ಕೆ
ಏಳಕ್ಕೆ ಏಳ್ನೂರ ಐವತ್ತು.
ಏಳುನೂರ ಐವತ್ತು ರೂಪಾಯಿ ಕೊಟ್ಟು ಕಾರ್ಡ್ ಮಾಡಿಸ್ಕೊಂಡು ನೀವೇನಾದ್ರೂ ಆ ಕಾರ್ಡಿಂದ ಏನಾದ್ರು ಫೆಸಿಲಿಟಿ ತಗೊಂಡ್ರ?
ಹೌದು. ಇಲ್ಲ ಇಲ್ಲ, ಏನು ಬರಲಿಲ್ಲ ನಮ್ಗೆ, ಏನೂ ಇಲ್ಲ.
ಇನ್ನುವರೆಗೂ ಏನು ಬರಲಿಲ್ಲ,
ನಮ್ಗೆ ಮೂರು ಸಾವಿರ ಐದು ಸಾವಿರ ಯಾವುದೂ ಬರಲಿಲ್ಲ ಲಾಕ್ಡೌನ್.
ಏನು ಬರಲಿಲ್ಲ. ಅದಕ್ಕೆ ಏನಾದ್ರು ದುಡ್ಡು ಕೊಟ್ಟಿದ್ರ?
ಇಲ್ಲ ಇಲ್ಲ ಇಲ್ಲ, ಕೇಳಿದ್ರು ಕೂಡಲೇ ಅವ ಇಲ್ಲ, ನಿಮ್ ದುಡ್ಡೇ ಬರಲಿಲ್ಲ ಅಂದ.
ಹ
ಅದೇ ಇಲ್ಲ, ಮೆಡಿಕಲ್ ಇದು ಮಾಡಿದ್ರು. ಐದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ಆಗಿತ್ತು ನಮ್ಗೆ.
ಹ ಯಾರು ಕೊಟ್ರ?
ನಾವು ಕೊಟ್ಟರು ಬರೀ ಹದಿನಾಲ್ಕೇ ಸಾವಿರ. ರೇವಣ್ಕರ ಕೈಯಿಂದಲ್ಲ, ಇದು ಇದು ಬಂದಿತ್ತು ನಮ್ಮ ಅಕೌಂಟಿಗೆ ಹದಿನಾಲ್ಕು ಸಾವಿರ ಬಂದು.
ರೇವಣ್ಕರ್ ಕೈಯಲ್ಲಿ ಕೊಟ್ರ? ಅಕೌಂಟ್ ಹದಿನಾಲ್ಕು ರೂಪಾಯಿ ನಿಮ್ಗೆ ಕೊಟ್ರು. ನಿಮ್ಮ ಹತ್ರ ಎಷ್ಟು ತಗೊಂಡಿದ್ರು ಅವರು?
ಯಾರು
ಮಾಡಿಸ್ಕೊಡ್ತೇನೆ ಅಂತ ಹೇಳಿ
ಮಾಡಿಸ್ಕೊಡ್ತಾನೆ ಹೇಳಿ ಅವರು ಒಂದು ಸಾವಿರ ರೂಪಾಯಿ ತಗೊಂಡಿದ್ದ.
ಒಂದ್ ಸಾವಿರ ತಗೊಂಡ್ರು.
ಹ್ಮ್
ಹದಿನಾಲ್ಕು ಸಾವಿರದಲ್ಲಿ ಒಂದ್ ಸಾವಿರ ಅವರೇ ತಗೊಂಡ್ರು.
ಹೌದು, ನಮ್ಮ
ಬಂದಿದ್ದು ಎಷ್ಟು ಲಕ್ಷ? ಐದು ಲಕ್ಷದಲ್ಲಿ ಬಂದಿದ್ದು ಹದಿನಾಲ್ಕು ಸಾವಿರ ಬಂತು.
ಹದಿನಾಲ್ಕು ಸಾವಿರ
ನೋಡಿ ವೀಕ್ಷಕರೇ, ಕೇವಲ ಹದಿನಾಲ್ಕು ಸಾವಿರ ಬಂದಿರ್ತದೆ. ಆದ್ರೆ ಈ ವ್ಯಕ್ತಿ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಒಬ್ಬರ ಹತ್ರ ಈಗ ನೀವೇ ಕೇಳಿರ್ತೀರ, ಯಾವುದೇ ಒಂದು ನಾವೇನು ಅವರಿಗೆ ಹೇಳ್ಕೊಡ್ತಾ ಇಲ್ಲ. ಈಗ ಯಾಕಂತ ಹೇಳಿದ್ರೆ ಆ ವ್ಯಕ್ತಿ ಯಾವ ತರ ಅಂತ ಹೇಳಿದ್ರೆ, ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಬೇರೆ ಬೇರೆ ತರದ ವಿಡಿಯೋಗಳನ್ನು ಹರಿಬಿಟ್ಟು ಕಟ್ಟಡ ಕಾರ್ಮಿಕರಿಂದ ಹಿಡಿದು ಸಾರ್ವಜನಿಕರನ್ನು ಕೂಡ ಆ ತಪ್ಪು ದಾರಿಗೆ ಎಳೆಯುವಂತ ಕೆಲಸ ಮಾಡ್ತಾನೆ. ಈಗ ನೀವು ನೀವೇ ಕೇಳಿದ್ದೀರಾ, ನಿಮ್ಗೆ ಗೊತ್ತಿದ್ದ ಹಾಗೆ ಅವನ ಹತ್ರ ನಿಮ್ಮ ಊರಲ್ಲಿ ಎಷ್ಟು ಕಾರ್ಡ್ ಮಾಡಿರಬಹುದು?
ನಮ್ಮೂರಲ್ಲಿ ಅಂದ್ರೆ ಒಂದು ಸುಮಾರು ನೂರು ನೂರೈವತ್ತು ಕಾಣ್ ಮಾಡೋಣ.
ಮಾಡಿದ್ರು ಎಲ್ಲರೂ ಕಟ್ಟಡ ಕಾರ್ಮಿಕರು.
ಹ್ಮ್ ಹೌದು, ಅಲ್ಲ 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 ಅಲ್ಲ, ಕಾರ್ಮಿಕರಲ್ಲ ಎಲ್ಲ.
ಹಾ
ನಾವು ಕಾರ್ಮಿಕರಿಗೆ ಏನೂ ಇಲ್ಲ. ಮನೇಲಿ ಕೂತ್ಕೊಂಡು ಹೆಂಗಸರಿಗೆ ಇದ್ದವರಿಗೆ ಪೂರ ಬರುವುದು, ಇದ್ದವರಿಗೆ ಅವರು ಕಾರ್ಮಿಕರಲ್ಲ.
ಓಕೆ, ಅವ್ರು
ಆದ್ರೆ ಅವರಿಗೆಲ್ಲ ನೋಡಿ ಸ್ಕಾಲರ್ಶಿಪ್, ಇದು ಸ್ಕಾಲರ್ಶಿಪ್ ಎಲ್ಲ ಈ ಕೊರೋನಾದಲ್ಲಿ ಅದು ಇದೆಲ್ಲ ಎಲ್ಲಿ ಬರ್ತದೆ? ಏನು ಕೆಲಸ ಇದ್ದರೆ ಕಿತ್ತು ಬರ್ತದೆ, ನಮ್ಗೆ ಯಾಕೆ ಬರುವುದಿಲ್ಲ?
ಹಾ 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 ಹಾ
ನಾವು ಖಾಲಿ ಈ ಕಾರ್ಮಿಕ ಪೆನ್ಷನ್ ಯಾವುದೂ ಸಾಮಾನು ಇಲ್ಲ. ಲ್ಯಾಪ್ಟಾಪ್ ಬರ್ತವೆ, ಈ ಕಟ್ಟಡ ಕಾರ್ಮಿಕರ ಸಾಮಾನು ಬರ್ತವೆ, ಯಾವುದೂ ಇಲ್ಲ.
ನಿಮ್ಗೆ ಇಲ್ಲಿವರೆಗೆ ಯಾವುದೇ ಹದಿನಾಲ್ಕು ಸಾವಿರ ಬಿಟ್ರೆ ಯಾವ
ಯಾವುದೂ ಸಿಕ್ಕಲಿಲ್ಲ ನೋಡಿ. ಹಾ, ಯಾವುದು ಸಿಕ್ಕಲಿಲ್ಲ. ಅಂದ್ರೆ ಹುಡುಗರಿಗೆ ಸಿಕ್ಕದೆ, ಒಂದ್ ಎರಡು ಹುಡುಗರಿಗೆ ಸಿಕ್ಕದೆ ಒಂದು ಐದು ಸಾವಿರ.
ಐದು ಸಾವಿರ.
ಹೌದು, ಇದು ನಮ್ಮ ಒಬ್ಬ ಇಂಜಿನಿಯರ್ ಕಲಿತಿದ್ದ, ಒಬ್ಬ ಸೈನ್ಸ್ ಮಾಡ್ತಿದ್ದ, ಅವ್ರಿಗೆ ಐದು ಸಾವಿರ ಸಿಕ್ಕಿದೆ.
ಏನಂತ ಹೇಳಿದ್ರೆ, ನಿಮ್ಮ ಮಗನಿಗೆ ಸ್ಕಾಲರ್ಶಿಪ್ ಹಾಕಿ ಐದು ಸಾವಿರ ಬಂತಂತ ನೀವು ಅರ್ಜಿ ಹಾಕಬೇಕಾದ್ರೆ ಎಷ್ಟು ಕೊಟ್ಟಿದ್ರಿ?
ಸ್ಕಾಲರ್ಶಿಪ್ ಅದು. ಹಾ ಹಾ ಅದು ಅರ್ಜಿ ಹಾಕ್ಬೇಕಾದ್ರೆ ಮುನ್ನೂರು ರೂಪಾಯಿ ತಗೊಂಡಿದ್ದೆ.
ಮುನ್ನೂರು ರೂಪಾಯಿ ತಗೊಂಡ್ರಿ.
ಹೌದು, ನಮ್ಗೆ ಐದು ಸಾವಿರ.
ನಿಮ್ಗೆ ಎಷ್ಟು ಬಂತು? ಐದು ಸಾವಿರ ಬಂತು.
ಹಾ ಹಾ, ಒಬ್ಬರಿಗೆ ಮುನ್ನೂರು ರೂಪಾಯಿ, ಆರ್ನೂರು ರೂಪಾಯಿ ಆಯ್ತು.
ಎರಡು ಮಕ್ಕಳಿಗೆ ಬಂತು. ಒಬ್ಬರಿಗೆ ಎರಡು ಜನರಿಗೆ ಆರ್ನೂರು ರೂಪಾಯಿ ತಗೊಂಡ್ರು. ದಶಕಗಳಿಂದ, ತುಂಬಾ ವರ್ಷಗಳಿಂದ ಪುರಸಭಾ ಶಾಪ್ ನಂಬರ್ ಸಿಕ್ಸ್ ಅಲ್ಲಿ ಬೋರ್ಡ್ ಹಾಕೊಳ್ತಾನೆ. ಒಮ್ಮೆ ಏನ್ ಮಾಡಿದ್ದಾನೆ ಅಂತ ಹೇಳಿದ್ರೆ, ತನ್ನದೇ ಸರಕಾರಿ ಕಚೇರಿ ಅಂತ ಹೇಳಿ ಬಿಂಬಿಸುವ ಸಲುವಾಗಿ ಬೋರ್ಡ್ ಹಾಕ್ತಾನೆ. ಅವಾಗ ಇದು ಸಾರ್ವಜನಿಕರಿಂದ ಕಂಪ್ಲೇಂಟ್ ಹೋಗಿ ಎ ಎಲ್ ಸಿ ಮೇಡಮ್ ಅಂತ ಒಬ್ರು ಇರ್ತಾರೆ ಹುಬ್ಬಳ್ಳಿಯವರು, ಮೀನಾ ಪಾಟೀಲ್ ಅಂತ. ಅವ್ರು ಏನ್ ಮಾಡ್ತಾರೆ, ಪೊಲೀಸಿಗೆ ದೂರನ್ನು ಕೊಡ್ತಾರೆ ಮೌಖಿಕವಾಗಿ, ಯಾವುದೇ ಬರವಣಿಗೆಯಲ್ಲಿ ಕೊಟ್ಟಿರುವುದಿಲ್ಲ. ಇವತ್ತು ನೀವು ಹೋಗಿ ಕೇಳಿದ್ರು ಕೂಡ ಅವ್ರು ಹೇಳ್ತಾರೆ ಇದು ಸತ್ಯವನ್ನ, ಮೌಖಿಕ ರೂಪದಲ್ಲಿ ಕೊಡ್ತಾರೆ. ಇನ್ನು ಸಾರ್ವಜನಿಕರನ್ನ, ಕಟ್ಟಡ ಕಾರ್ಮಿಕರಿಗೆ ಮೋಸ ಮಾಡ್ತಾ ಇದ್ದಾನೆ, ಸರಕಾರಿ ಕಚೇರಿ, ತಾನೊಬ್ಬ ಸರಕಾರಿ ಅಧಿಕಾರಿ ಅಂತ ಬಿಂಬಿಸುವ ಹಾಗೆ ಬೋರ್ಡ್ ಹಾಕಿದ್ದಾನೆ ಅಂತ ಹೇಳಿ ಪೊಲೀಸಿಗೆ ಕಂಪ್ಲೇಂಟ್ ಕೊಡ್ತಾರೆ, ಮೌಖಿಕವಾಗಿ ಕಂಪ್ಲೇಂಟ್ ಕೊಡ್ತಾರೆ. ಅವನ ಬೋರ್ಡ್ ಅನ್ನು ತೆಗಿಸ್ತಾರೆ. ಬೋರ್ಡ್ ತೆಗಿಯಪ್ಪ ನೀನು, ಈ ತರ ಮಾಡ್ಬೇಡ, ಜನಗಳಿಗೆ ಕೊಳ್ಳೆ ಹೊಡಿಬೇಡ ಅಂತ. ಇಂಥದ್ದು ಹಲವಾರು ನಿದರ್ಶನಗಳನ್ನ ನಾನು ನಿಮ್ಮ ಮುಂದೆ ಇಡುತ್ತಿದ್ದೇನೆ ನೋಡಿ. ತಮ್ಮ ಮುಂದೆ ಇನ್ನೊಂದು ಘಟನೆಯ ಸತ್ಯವನ್ನ ನಾನು ನಿಮಗೆ ಹೇಳ್ತಾ ಇದ್ದೇನೆ. ಈ ವ್ಯಕ್ತಿ ತನ್ನನ್ನ ತಾನು ರಾಜ್ಯ ರಾಜ್ಯ ಕಾರ್ಯದರ್ಶಿ ಅಂತ ಹೇಳ್ಕೊಳ್ತಾನೆ, ರಾಜ್ಯ ಕಾರ್ಯದರ್ಶಿ ಅಂತ ಹೇಳ್ಕೊಳ್ತಾನೆ. ಆದ್ರೆ ಅದೇ ನಾವು ರಾಜ್ಯ ಅಧ್ಯಕ್ಷರಿಗೆ ಕಾಲ್ ಮಾಡಿ ಕೇಳಿದ್ರೆ ಅವ್ರು ಹೇಳ್ತಾರೆ, ಈತನನ್ನ ಜಿಲ್ಲಾಧ್ಯಕ್ಷನನ್ನಾಗಿ ನೇಮಕ ಮಾಡಿದ್ದೇವೆ ಅಂತ ಹೇಳಿ. ಹಾಗೆ ಈ ವ್ಯಕ್ತಿ ತನ್ನನ್ನು ತಾನೇ ತಾಲೂಕು ಅಧ್ಯಕ್ಷನನ್ನಾಗಿ ನೇಮಕ ಮಾಡಿಕೊಳ್ತಾನೆ. ಹಾಗೆ ತನ್ನ ಕಚೇರಿಯಲ್ಲಿ, ಶಾಪ್ ಅಲ್ಲಿ ಇದೇ ಇಲ್ಲಿಗಲ್ ಆಗಿ ಈತ ದಂಧೆ ನಡೆಸ್ತಾ ಇದ್ದಾನಲ್ವಾ, ಆ ಕಚೇರಿಯಲ್ಲಿ ಒಂದು ಯುವತಿಯನ್ನ ಕೆಲಸಕ್ಕೆ ಇಟ್ಕೊಂಡಿದ್ದಾನೆ. ಆ ಹುಡುಗಿಯನ್ನ ಸಂಘಟನೆಯ ಖಜಾಂಚಿಯನ್ನಾಗಿ ಮಾಡ್ತಾನೆ. ಆಶ್ಚರ್ಯ ಆಗ್ತದಲ್ವ ತಮಗೆ? ಕೆಲಸಕ್ಕೆ ಬಂದ ಹುಡುಗಿಯನ್ನ ಸಂಘಟನೆಯ ಖಜಾಂಚಿ ಮಾಡ್ತಾನಂತ ಹೇಳಿದ್ರೆ, ಹಾಗಾದ್ರೆ ಸಂಘಟನೆಯಲ್ಲಿ ದುಡಿಬೇಕಂತ ಇಲ್ವಾ? ಯಾರು ಬೇಕಾದ್ರೂ ಆಗ್ಬೋದಾ? ಯಾರು ಬೇಕಾದ್ರೂ ಅಲ್ಲಿ ಹೋಗಿ ಪದಾಧಿಕಾರಿಗಳಾಗ್ಬೋದಾ? ಹಾಗಾದ್ರೆ ಆ ಯುವತಿ ಇವನ ಅನಧಿಕೃತ ಕಚೇರಿಗೆ ಕೆಲಸಕ್ಕೆ ಬಂದು ಒಂದು ಎರಡು ವರ್ಷ ಆಗಿರ್ಬೋದು. ಏನಿಲ್ಲ, ಆ ಹುಡುಗಿ ಕೆಲಸ ಏನಂತ ಹೇಳಿದ್ರೆ, ಕಾರ್ಮಿಕರು ಬಂದಾವಾಗ ಅವರಿಗೆ ಅಪ್ಲಿಕೇಶನ್ ಹಾಕಿ ಕೊಡಿ ಕೊಡುವುದು ಮಾತ್ರ ಅಷ್ಟೇ. ಯಾವ ಯಾವ ಅಪ್ಲಿಕೇಶನ್ ಎಷ್ಟು, ಇವನು ಅಲ್ಲಿ ರೇಟ್ ಫಿಕ್ಸ್ ಮಾಡಿರ್ತಾನೆ, ಎಷ್ಟು ಎಷ್ಟು ತಗೊಳ್ಬೇಕು, ಎಷ್ಟು ಇದು ಮಾಡಬೇಕು, ಎಷ್ಟು ಏನ್ ಮಾಡಬೇಕು, ಅದನ್ನೆಲ್ಲ ರೇಟ್ ಫಿಕ್ಸ್. ಒಂದ್ ಒಂದು ರೇಟ್ ಫಿಕ್ಸ್ ಇದೆ. ಹೊಸ ಲೇಬರ್ ಕಾರ್ಡಿಗೆ ಒಂದು ಸಾವಿರ, ಈಗಿನ ರೇಟನ್ನು ನಾನು ಹೇಳ್ತಾ ಇದ್ದೇನೆ. ಹೊಸ ಲೇಬರ್ ಕಾರ್ಡಿಗೆ ಒಂದು ಸಾವಿರ, ರಿನ್ಯೂವಲ್ಗೆ ಏಳ್ನೂರಿಂದ ಎಂಟುನೂರು, ಮೆಡಿಕಲ್ ಕ್ಲೈಮಿಗೆ ಒಂದು ಸಾವಿರಕ್ಕಿಂತ ಹೆಚ್ಚು, ಹಾಗೆ ಮದುವೆ ಸಹಾಯಧನಕ್ಕೆ ಐದು ಸಾವಿರ, ಹೀಗೆ ರೇಟ್ ಫಿಕ್ಸ್ ಮಾಡ್ತಾ ಹೋಗ್ತಾನೆ. ಇವನ ಲೂಟಿ ಪ್ರಕರಣದಲ್ಲಿ ಆ ಯುವತಿಯಿಂದ ಈತನಿಗೆ ತುಂಬಾ ಸಹಾಯ ಆಗಿದೆ. ಈತನಿಗೆ ನಂಬಿಕೆ ಬಂತು, ಆ ಈ ಯುವತಿ ತನ್ನ ವಿರುದ್ಧ ಏನು ಹೋಗ್ಲಿಕ್ಕಿಲ್ಲ, ತನಗೆ ಸಹಾಯ ಮಾಡ್ತಾಳೆ. ನಾನು ಆ ಯುವತಿಯ ತಪ್ಪಂತ ಹೇಳಲಿಕ್ಕೆ ನಾನು ತಯಾರಿಲ್ಲ. ಯಾಕಂತ ಹೇಳಿದ್ರೆ ಆ ಯುವತಿ ಪಾಪ ಇಲ್ಲಿ ಕೆಲಸಕ್ಕೆ ಬಂದಿರ್ತಾಳೆ, ಸ್ಯಾಲರಿಗೆ ಬಂದಿರ್ತಾಳೆ. ನಮ್ಮ ವಾಹಿನಿ ಆ ಯುವತಿಯನ್ನ ದೋಷಿ ಅಂತ ಹೇಳಲಿಕ್ಕೆ ತಯಾರಿಲ್ಲ. ಯಾಕಂತ ಹೇಳಿದ್ರೆ ಈತ ಏನ್ ಮಾಡ್ತಾನಂತ ಹೇಳಿದ್ರೆ, ಇಂತಹ ಅಮಾಯಕರನ್ನ ಉಪಯೋಗಿಸಿಕೊಂಡು ತನ್ನ ಹೊಟ್ಟೆಯನ್ನ ತುಂಬಿಸ್ಕೊಳ್ತಾ ಇರ್ತಾನೆ, ಐಷಾರಾಮಿ ಜೀವನಕ್ಕಾಗಿ ಹಾತೊರಿತಾ ಇರ್ತಾನೆ. ವೀಕ್ಷಕರೇ, ಈ ವ್ಯಕ್ತಿ ಯಾವ ರೀತಿಯ ಸೋಗಲಾಡಿ ಅನ್ನೋದನ್ನ ನಾನು ನಿಮ್ಮ ಮುಂದಿಡ್ತೇನೆ, ವಿಡಿಯೋ ಸಹಿತ ಹೇಳ್ತಾ ಇದ್ದೇನೆ. ಅದೇನಂತ ಹೇಳಿದ್ರೆ, ಈತ ತನ್ನ ಲೂಟಿಗೆ ಇತ್ತೀಚೆಗೆ ಮತ್ತೊಂದು ಪುರಸಭೆಯ ಅಂಗಡಿಯನ್ನ, ಶಾಪ್ ಅನ್ನ ಪಡೆದುಕೊಳ್ತಾನೆ ಒಬ್ಬ ಮೂಲ ಬಾಡಿಗೆದಾರರಿಂದ. ಅದು ಎಂಟು ನಂಬರ್, ರಾಮದಾಸ್ ನಾಯ್ಕ್ ಅಂತ ಹೇಳಿ. ಅವರು ಬಟ್ಟೆ ಅಂಗಡಿಯ ವ್ಯಾಪಾರಿಗಳು. ಬಟ್ಟೆ ವ್ಯಾಪಾರವನ್ನ ಮಾಡಿ ತಮ್ಮ ಬಿಸ್ನೆಸ್ ಅನ್ನ ಮಾಡ್ತಾ ಇರ್ತಾರೆ. ಅವರ ಒಳ್ಳೆತನವನ್ನ ಈತ ಉಪಯೋಗಿಸ್ಕೊಳ್ತಾನೆ. ಏನ್ ಮಾಡ್ತಾನೆ, ಪುರಸಭೆಯಲ್ಲಿ ಆ ಶಾಪ್ ಅನ್ನ ಉದ್ಯಮ ಪರವಾನಿಗೆ ತಗೊಳ್ಳೋದು ಅವ್ರ ಹೆಸರಲ್ಲಿ ತಗೊಳ್ತಾನೆ. ಲೈ ಅಂಗಡಿಯನ್ನ ಈತನಿಗೆ ಪ್ರೀತಿಯಿಂದ ವಿಶ್ವಾಸದಿಂದ ಕೊಟ್ಟವರನ್ನ ಎಐಟಿಯುಸಿ ಸದಸ್ಯರು ಅಂತ ಹೇಳ್ತಾರೆ. ಅವ್ರ ಹತ್ರ ಕೇಳಿದ್ರೆ ನನಗೂ ಈ ಸಂಘಟನೆಗೂ ಸಂಬಂಧನೇ ಇಲ್ಲ, ನನಗೂ ಈ ಸಂಘಟನೆಗೂ ಏನೂ ಗೊತ್ತಿಲ್ಲ, ನಾನು ರೇವಣ್ಕರ್ ಅವರ ಮೇಲಿರುವ ವಿಶ್ವಾಸಕ್ಕೆ ಅಂಗಡಿಯನ್ನ ಕೊಟ್ಟಿದ್ದೇನೆ ಅಂತ ಹೇಳ್ತಾರೆ.
ನಮ್ಮ ಕಾರ್ಯದರ್ಶಿಗಳು, ಸಹ ಕಾರ್ಯದರ್ಶಿಗಳು ಎಲ್ಲರೂ ಇದ್ದಾರೆ. ತುಂಬ ಚೆನ್ನಾಗಿದೆ ಆ ಸಂಘಟನೆ.
ಒಂದು ಆಫೀಸ್ ಬೇಕು ಅದಕ್ಕೆ. ಈಗ ನಾನು ಇರ್ತಾ ಇರೋದು ಇನ್ನೊಂದು ಆಫೀಸ್ ಇದೆ, ಸಂಘಟನೆಗೆ ಒಂದು ಆಫೀಸ್ ಬೇಕಲ್ಲ. ಅದಕ್ಕೆ ನಮ್ಮ ಸ್ನೇಹಿತರೊಬ್ಬರು, ಅವರು ಕೂಡ ಈ ಸಂಘಟನೆಯಲ್ಲಿ ಒಂದು ಕಾರ್ಯಕರ್ತರಾಗಿ ಗುರುತಿಸಿಕೊಂಡವರು. ಅವರಲ್ಲಿರುವ ಒಂದು ಶಾಪನ್ನು ನಮಗೆ ಈ ಕೆಲಸ ಮಾಡಿಕೊಂಡು ಹೋಗಿ ಅಂಥೇಳಿ ಒಂದು ಫ್ರೆಂಡ್ಲಿಯಲ್ಲಿ ಕೊಟ್ಟಿರೋದು. ಪುರಸಭೆಯಲ್ಲಿದೆ ಅದು, ಶಾಪ್ ನಂಬರ್ ಎಂಟರಲ್ಲಿದೆ.
ವೀಕ್ಷಕರೇ, ಈ ಬಗ್ಗೆ ಮೂಲ ಬಾಡಿಗೆದಾರರಾದ ರಾಮದಾಸ್ ನಾಯ್ಕ್ ಅವರು ನಮ್ಮ Karaavali Samaachaarada ಜೊತೆ ಮಾತನಾಡಿರುವ ಆಡಿಯೋ ತುಣುಕನ್ನು ನಿಮ್ಮ ಮುಂದೆ ಪ್ಲೇ ಮಾಡುತ್ತಿದ್ದೇನೆ.
ನಮಸ್ತೆ ಸರ್.
ನಮಸ್ಕಾರ.
ಎಲ್ಲಿದ್ರೆ?
ನಾನು ಅಂಗಡಿಗೆ ಬಂದೆ ಈಗ.
ಅದೇ ಸರ್, ಎಂತ ಗೊತ್ತುಂಟ ಸರ್, ಈಗ ನೀ ನಾನ್ ನಂದು ಒಂದೇ ಕ್ವಶನ್ ಸರ್, ನೀವು A I T A I T U C ಅಲ್ಲಿ ನೀವಿಲ್ಲ ಸರ್, ಯಾವುದೇ ಸಂಬಂಧಗಳು ನಿಮ್ಗಿಲ್ಲ, ಹೌದಾ ಅಲ್ವಾ?
ಹಾ ಹಾ
ಎಕ್ಸಾಂಪಲ್ ಇದು ಎಕ್ಸಾಂಪಲ್ ಸರ್. ಆ ವ್ಯಕ್ತಿ ಎಂತ ಗೊತ್ತುಂಟ, ನೀವು ಸಂಘಟನೆಯಲ್ಲಿ ಇಲ್ಲ, ನಿಮ್ಗೂ ಅವರಿಗೂ ಸಂಬಂಧನೇ ಇಲ್ಲ, A I T U C ನೀವು ಸದಸ್ಯರು ಅಲ್ಲ, ಅಥವಾ ನಿಮ್ಗೇನು ಪ
ಹ್ಮ್. ಅಲ್ಲ, ನಾನು ಸದಸ್ಯ ಅಲ್ಲ, ನಾನು ನಿಮ್ಗೆ ಅದೇ ಹೇಳಿದಲ್ಲ, ಸದಸ್ಯ ಅಲ್ಲ ಅವರು.
ಹೌದು, ಆದ್ರೂ ಕೂಡ ಆದ್ರೂ ಕೂಡ ಆ ವ್ಯಕ್ತಿ ಆ ವಿಡಿಯೋದಲ್ಲಿ ಹೇಳ್ತಾರೆ ನಮ್ಮ ಸ ನಮ್ದೇ ನಮ್ದೇ ಕಾರ್ಯಕರ್ತ ಅಂತ. ಇದೊಂದು ತಪ್ಪು, ಇದು ಒಂದು. ಮತ್ತೆ ನಿಮ್ಮ ಹೆಸರಲ್ಲಿ ಲೈಸೆನ್ಸ್ ತಗೊಳ್ತಾರೆ, ಇದೆಲ್ಲ ತಪ್ಪಲ್ವಾ ಸರ್?
ಅಲ್ಲ, ಲೈಸೆನ್ಸ್ ಅಂದ್ರೆ ನನ್ನ ಹತ್ರ ಅವರು ತಗೊಂಡ್ ಏನ್ ಕೇಳಿದ್ರೆ, ತಾನು ಸಾರ್ವಜನಿಕವಾಗಿ ನಮ್ಮವ್ರಿಗೆ ಸ್ವಲ್ಪ ಹೆಲ್ಪ್ ಆಗ್ಲಿ ಅಂತ ಹೇಳಿ ಸಾಮಾಜಿಕ ತಾಣದಲ್ಲಿ ನನ್ನ ಕಾರ್ಯಕರ್ತರಿಂದ ನಮ್ಗೊಂದು ಅಂಗಡಿ ಬೇಕು ಅಂತ ಸಲುವಾಗಿ ಅವ್ರು ನನ್ನ ಹತ್ರ ಹೇಳಿ ತಗೊಂಡಿದ್ದಾರೆ ಅಷ್ಟೇ ಅಷ್ಟೇ.
ಹ ತಕೊಂಡಿದ್ದಾರೆ, ತಕೊ ತಕೊಂಡಿದ್ದಾರೆ.
ಹಾ.
ಆದ್ರೆ ಆದ್ರೆ ಮತ್ತೊಂದು ಗೊತ್ತುಂಟ, ಅವರು ಸಾರ್ವಜನಿಕ ಕ್ಷೇತ್ರದಲ್ಲೇ ವಿಡಿಯೋದಲ್ಲಿ ಹೇಳ್ತಾರೆ ಏನಂತ ಹೇಳಿ, ತನ್ನ ಕಾರ್ ತನ್ನ ಸಂಘಟನೆ ಎ I D S ಸಂಘಟನೆ ಕಾರ್ಯಕರ್ತ ಅಂತ ಸುಳ್ಳು ಹೇಳ್ತಾರೆ.
ಹಾ. ಹ್ಮ್.
ಇದು ಎಷ್ಟು ಹಾ ಇದು ಇದೆಂತ ಗೊತ್ತುಂಟ ಸರ್, ಇದೆಲ್ಲ ತಪ್ಪು ಸಂದೇಶ ಹೋಗ್ತದೆ.
ಅಲ್ಲ ಕಾರ ಹೇಳಿ ಹೇಳಿ. ಹಾ.
ಇದು ಎಕ್ಸಾಂಪಲ್, ಜನಗಳನ್ನ ಯಾವ ತರ ಮ್ಯಾನಿಪುಲೇಟ್ ಮಾಡ್ತಾರೆ
ಈಗ ನಾನೀಗ ನನಗೆ ಇವನೇ ಅರ್ಜುನ್, ನನಗೆ ನೀವು ನಮ್ಮವರೇ, ಅವರು ನಮ್ಮವರೇ.
ಗೊತ್ತಾಯ್ತು ನನ್ಗೆ.
ಈಗ ನಾನು ನೀವು ಏನ್ ನಂಗೆ ಹೇಳುವಂತ, ನಾನ್ ಬೇಕಾ ನಾಳೆಗೆ ಸೆಲ್ರ ಮಾಡತ್ತಾಗೋದು, ನೀವ್ ಏನೇ ಬೇಕಾ ಮಾಡ್ಕೊಂಡು ಹೋಗಿ, ನಂಗೇನ್ ಬೇಜಾರಿಲ್ಲ.
ಅಲ್ಲ ಹಾಗಲ್ಲ, ಅಲ್ಲ ಸರ್ ಸರ್ ಒಂದ್ ಹೇಳ್ತೀನಿ ಕೇಳಿ ಸರ್, ಒಂದು
ದಯವಿಟ್ಟು ಹೇಳ್ತೇನೆ ನಿಮ್ಗೆ, ನಿಮ್ಗೂ ನಮ್ಗಲ್ಲಿ ಎಳೆದು ಎಳೆದು ನಮ್ಮ ಮನೆಗೆ ಸೆಟ್ರು ಅದೇ ಹೇಳ್ದೆ ಯಾರು ರೇಣುಕರ್ ಅವ್ರಿಗೆ, ನೋಡಿ ನಿಮ್ ನಿಮ್ಮ ಬಿಟ್ಟು ವಿಷಯ, ನಮಗ್ ಬೇಕಾ ನಿಮ್ ನಾಳೆ ಬೇಡ ಅಂದ್ ಇದು ಅಂಗಡಿ ನಂಗೆ ವಾಪಸ್ ಕೊಡುದಾದ್ರೆ ಕೊಟ್ಬಿಡಿ. ನನಗೆ ಪಾಪ ಅರ್ಜುನ್ ಅವ್ರು ಎರಡ್ ಮೂರ್ ಸಲ ನಂಗೆ ಫೋನ್ ಮಾಡ್ತಾ ಇದ್ದಾರೆ. ಮತ್ತೆ ನಾನ್ ನಮ್ ನೋಟಿಸ್ ಬಿಡ್ತೇನೆ, ನಾನು ನಾನು ಅರ್ಜಿ ಅವ್ರಿಗೆ ಅಪ್ಲಿಕೇಶನ್ ಕೊಡ್ತೆ, ಯಾರಿಗೆ ಕೆ ಬಿ ಅವ್ರಿಗೆ, ಇವ್ರಿಗೆ ಮುನ್ಸಿಪಾಲಿಟಿ ಅವ್ರಿಗೆ.
ಅಲ್ಲ ಅಲ್ಲ ಈಗ
ಮತ್ತೆ ನನ್ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ಬಿಡ್ತೆ.
ಹ
ಮತ್ ನೀವ್ ಏನೇ ಬೇಕಾದ್ರೆ ಮಾಡ್ಕೊಳ್ಳೋದು ಒಂದೇ ಮಾತು ಹೇಳ್ಬಿಡ. ಮತ್ ನಾನ್ ಸುಮ್ನೆ ನೀವು ನಂಗೆ ಡೈಲಿ ಫೋನ್ ಮಾಡೋದು, ನಾನ್ ಮತ್ತೆ ಅವ್ರಿಗೆ ಹೇಳೋದು, ನಾನ್ ಮೊನ್ನೆ ಏನಾದ ಇದು ಹೇಳ್ತೆ ಜಸ್ಟ್ ಒಂದ್ ಮಿನಿಟ್, ನಾನ್ ಅವ್ರಿಗೆ ಅಂತ ಹೇಳ್ದೆ, ನೋಡಿ ನಿಮ್ ನಿಮ್ಮೊಳಗೆ ಜಗಳ ನನ್ಗೆ ಯಾಕೆ ಹೇಳಿದ್ರಿ, ನಾನು ನೀವು ಅಂಗಡಿ ಕೇಳ್ತಿ ಕೊಟ್ರೆ ನನ್ನ ಅಂಗಡಿ ಖಾಲಿ ಇತ್ತು ಅನ್ನೋದಷ್ಟೇ ನಿಮ್ಗೆ ಕೊಟ್ಟ ಬಿಟ್ಟು ನಾನ್ ನಿಮ್ಗೇನು ಅವ್ರಿಗೆ ಅಗ್ರಿಮೆಂಟ್ ಕೊಡ್ಲಿಲ್ಲ, ಯಾವ್ದು ಕೊಡ್ಲಿಲ್ಲ.
ಈಗ ಅಲ್ಲ ಅಲ್ಲ ಹಂಗಲ್ಲ ಸರ್, ಹಂಗಲ್ಲ ಸರ್. ಹಾ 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 ಹ್ಮ್ ಹ್ಮ್
ಹಾ, ಒಂದಂದ್ರೆ ಲೈಸೆನ್ಸ್ ಬಗ್ಗೆ ಅವ್ರು ನೋಡಿ ಈ ತರ ಈ ತರ ಮಾಡಿಸ್ಬೇಕಾಗತ್ತೆ ಅಂದ್ರೆ ಆ ಮಾಡುದು ಮಾಡ್ಕೊಳ್ಳಿ ಮಾರ, ನಮ್ಗೇನ ಅಭ್ಯಂತರ ನಮ್ಗಂದ್ರೆ ಈ ನಾಳೆಗೆ ನೀವು ಬಂದು ಹೇಳ್ರು ನಾನ್ Karaavali Samaachaaradaವರು ನಮ್ಗೊಂದು ಈ ತರ ಒಂದು ಬಿಲ್ ಇದ್ ಮಾಡ್ಕೊಡ್ತೀವಿ, ನಾವು ಕೊಡ್ತೀವಿ ಅಷ್ಟೇ. ವಿಷಯ ಬಂದಿರೋದು ಅಷ್ಟೇ. ಈಗ ನನಗೂ ನಿಮ್ಗೆ ಏನ್ ಸಂಬಂಧ ಇಲ್ಲ, ನಾನು ಆದ್ರೂ ಮತ್ತೆ ಅವ್ರಿಗೆ ಹೇಳಿದ್ದೀನಿ ನಿಮ್ ನಿಮ್ಮೊಳಗೆ ಏನ್ ಸಮಸ್ಯೆ ಇದೆ ಬಗೆಹರಿಸ್ಕೊಳ್ಳಿ, ಸುಮ್ನೆ ಅವ್ರು ನಂಗೆ ಡೈಲಿ ಫೋನ್ ಮಾಡ್ತಾ ಇರ್ತಾರೆ.
ಹಾ ಓಕೆ ಓಕೆ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ.
ಆ, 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 ಹೇಳಿ.
ಈಗ ಏನ್ ಗೊತ್ತಾ ಸರ್ ಸಮಸ್ಯೆ, ನನ್ಗೂ ಅವರಿಗೂ ನಾನು ಸಮಸ್ಯೆ ನನ್ಗೂ ಅವರಿಗೂ ಏನು ವೈಯಕ್ತಿಕ ಇಲ್ಲ ಸರ್. ನಂದೇನು ಗೊತ್ತುಂಟ ಸರ್?
ಆಯ್ತು ಹೇಳ್ ಗೊತ್ತ ಕೇಳ ನೀನು ನಮ್ಮವರೇ ಒಂದ್ ನಮ್ಮ ಹುಡುಗ ನೀನು, ಹೌದಾ?
ಅಲ್ಲ ವಿಷಯ ವಿಷಯ ನಾ ಮಾತಾಡೋದನ್ನ ಕೇಳಿ, ನಾ ನಾ ಮಾತಾಡ್ ನಾ ಮಾತಾಡೋದನ್ನ ಕೇಳಿ, ನಾ ಮಾತಾಡೋದನ್ನ ಕೇಳಿ ಸರ್.
ನಮ್ಮಲ್ಲಿ ಹಾ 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 ಹೇಳಿ ಹೇಳಿ ಆಯ್ತು ಹೇಳಿ ಹೇಳಿ.
ಯಾಕಂತ ಹೇಳಿದ್ರೆ ನನಗೆ ಅವರಿಗೂ ಏನು ಇಲ್ಲ, ಸಾರ್ವಜನಿಕರನ್ನ ಲೂಡ್ತಾ ಇದ್ದಾರೆ.
ಹಾ
ನನಗೆ ಎವಿಡೆನ್ಸ್ ವಿತ್ ಎವಿಡೆನ್ಸ್ ಮಾತಾಡ್ತಿದ್ದಾನೆ ಸರ್. ನನಗ್ ಮತ್ತೆ ಏನಿಲ್ಲ, ನನಗೆ ಆ- ಆ ವ್ಯಕ್ತಿಯ ವಿ- ವಿರುದ್ಧ ಹೋಗಿ ನನ್ಗೇನಾಗಬೇಕು?
ಹಾ ಹಾ
ನನ್ಗೇನಾದ್ರು ಲಾಭ ಇದೆಯಾ?
ಅಲ್ಲ, ನಾನು ಹೇಳೋದು ಸರಿ, ನೀವು ಹೇಳಿ ಒಪ್ಕೊಂಡೆ. ನೀವು ಸಾಮಾಜಿಕವಾಗಿ ಎಲ್ಲರನ್ನು ಒಂದೇ ತರದಲ್ಲಿ ಇರ್ಬೇಕು ನಿಮ್ಮ ಆಸೆ.
ಹಾ, ಹೌದು.
ಹೌದೌದು.
ಅದು ಬಿಟ್ರೆ ನನಗೆ ವೈಯಕ್ತಿಕ ಏನಿದೆ ಸರ್? ನಾನ್ ಯಾಕೆ ವೈಯಕ್ತಿಕ?
ವೀಕ್ಷಕರೇ, ಇನ್ನೊಂದು ಮುಖ್ಯ ವಿಷಯ ಇದೆ. ಅದೇನಂತ ಹೇಳಿದ್ರೆ, ಈತ ಬಾಯಿ ತೆಗೆದರೆ ತಾನೊಬ್ಬ ಎ I T U ಸಿಯ ರಾಜ್ಯ ಕಾರ್ಯದರ್ಶಿ ಅಂತ ಹೇಳ್ತಾನೆ.
ನಮಸ್ಕಾರ, ನಾನು ಜಯಂತ್ ರೇವಣ್ಕರ್, ಕರ್ನಾಟಕ ರಾಜ್ಯ ಕಾರ್ಯದರ್ಶಿ, ಎ I T C ಕಾರ್ಮಿಕ ಸಂಘಟನೆಯಿಂದ. ನಮ್ಮ ಕಚೇರಿಯು ಭಟ್ಕಳದಲ್ಲಿ ಎರಡು ಸಾವಿರದ ಏಳು ಎಂಟರಿಂದ ಕಾರ್ಯನಿರ್ವಹಿಸುತ್ತಿದೆ. ಪುರಸಭಾ office building, shop number six, ಹಳೆ ಬಸ್ ನಿಲ್ದಾಣ, ಭಟ್ಕಳ. ಇಲ್ಲಿ ಒಂದು
ಈತ ಎ I T U ಸಿಯ ಸಂಯೋಜಿತ ಸಂಸ್ಥೆಯಾದ ಕಟ್ಟಡ ಕಟ್ಟುವ ಕಲ್ಲು ಕ್ವಾರಿ ಕಾರ್ಮಿಕ ಸಂಘಟನೆಯ ಒಬ್ಬ ಪದಾಧಿಕಾರಿ. ಇನ್ನೂ ಕೂಡ ಭಟ್ಕಳ ತಾಲೂಕಾಗಿರ್ಬೋದು ಅಥವಾ ಸಾರ್ವಜನಿಕರಿಗಾಗಿರ್ಬೋದು, ಇವನ ಹುದ್ದೆ ಸಂಘದಲ್ಲಿ ಇವನ ಹುದ್ದೆ ಏನು ಅಂತ ಹೇಳಿ ಯಕ್ಷ ಪ್ರಶ್ನೆ. ಈ ವ್ಯಕ್ತಿ ಹೇಳ್ತಾನೆ, ಒಮ್ಮೆ ತಾನು ರಾಜ್ಯ ಕಾರ್ಯದರ್ಶಿ ಅಂತ ಹೇಳ್ಕೊಳ್ತಾನೆ, ಒಮ್ಮೆ ಹೇಳ್ತಾನೆ ಜಿಲ್ಲಾಧ್ಯಕ್ಷ ಅಂತ ಹೇಳ್ತಾರೆ, ನಮ್ಮ ಅದೇ ಸಂಘಟನೆ ಅಂಗಸಂಸ್ಥೆಯ ರಾಜ್ಯಾಧ್ಯಕ್ಷರು. ಹಾಗೆ ಈತ ತನ್ನ ರಾಜ್ಯ ಕಾರ್ಯದರ್ಶಿ ಅಂದ್ಕೊಂಡು ತನ್ನನ್ನ ತಾನು ತಾಲೂಕು ಅಧ್ಯಕ್ಷ ಅಂತ ಹೇಳಿ ನೇಮಕ ಮಾಡ್ತಾನೆ. ತುಂಬಾ ಮಜಾ ಅನಿಸ್ತಿದೆ ಅಲ್ವಾ? ಈ ವ್ಯಕ್ತಿಗೆ ಸಂಘಟನೆಯ ಬಗ್ಗೆ ಎಷ್ಟು ಗೌರವ ಇರಬಹುದು? ಹಾಗಾದ್ರೆ ಸಂಘಟನೆಯಲ್ಲಿ ಯಾವುದೇ ತರದ ಒಂದು ಶಿಸ್ತು ಇಲ್ವಾ? ಸಂಘಟನೆಯನ್ನ ಸಾರ್ವಜನಿಕ ಹಿತಾಸಕ್ತಿಗೆ ಅಂತ ತಿಳ್ಕೊಂಡಿದ್ದಾನೋ ಇಲ್ವೋ ಅಂತ ಹೇಳುವುದೇ ದೊಡ್ಡ ಅನುಮಾನ. ಈ ವ್ಯಕ್ತಿ ಸಂಘಟನೆಯನ್ನ ತನ್ನ ಮನೆಯ ಆಸ್ತಿ, ತನಗೆ ಇನ್ಕಮ್ ಮಾಡಿಕೊಳ್ಳುವಂತಹ ಒಂದು ಸಾಧನ ಅನ್ನುವ ತರ ವರ್ತಿಸ್ತಾ ಇದ್ದಾನೆ. ಈ ವ್ಯಕ್ತಿ ಹೇಳ್ತಾನೆ, ಈಗ ನನಗೆ ಮೊದಲು ಆಫೀಸ್ ಇಲ್ಲ ಆಗಿತ್ತು, ನನ್ನೊಂದು ಸಂಘಟನೆಗೆ ಒಂದು ಆಫೀಸ್ ಬೇಕು, ಅದಕ್ಕಾಗಿ ನಾನು ಎಂಟು ನಂಬರ್ ತಗೊಂಡಿದ್ದೇನೆ, ಎಂಟು ನಂಬರ್ ಆಫೀಸ್ ಅನ್ನ ತಗೊಂಡಿದ್ದೇನೆ. ಹಾಗಾದ್ರೆ ಇಷ್ಟು ವರ್ಷ ನೆನಪಿಲ್ಲದೆ ಇರುವಂತಹ ಒಂದು ಆಫೀಸು ಈಗ ಯಾಕೆ ನೆನಪಾಗ್ತದೆ ಸ್ವಾಮಿ? ಈ ವ್ಯಕ್ತಿ ಎರಡು ಸಾವಿರದ ಆರರಿಂದ ತಾನು ಈ ಕೆಲಸವನ್ನ ಮಾಡ್ತೇನೆ, ತಾನು ಸಂಘಟನೆಯಲ್ಲಿದ್ದಾನೆ ಇದ್ದೇನೆ ಅಂತ ಹೇಳ್ಕೊಂಡು ಬರ್ತಾನೆ. ಎರಡು ಸಾವಿರದ ಆರಕ್ಕೆ ನೆನಪಾಗದ ಇವನಿಗೆ ಸಂಘಟನೆಯ ಆಫೀಸ್ ಬಗ್ಗೆ ಆಫೀಸ್ ನೆನಪಾಗುವುದಿಲ್ಲ ಈ ವ್ಯಕ್ತಿಗೆ.
ಈಗ ಎಷ್ಟು? ಎರಡು ಸಾವಿರದ ಇಪ್ಪತ್ತ ಮೂರು. ಇವತ್ತು ನೆನಪ. ಈ ವ್ಯಕ್ತಿ ನಿರಂತರವಾಗಿ ಲೂಟಿ ಮಾಡ್ಕೊಂತ ಬಂದಿರ್ತಾನೆ. ನಮ್ಗೆ ಅದನ್ನು ನೋಡ್ಕೊಂಡು ಸುಮ್ಮನಿರ್ಲಿಕ್ಕೆ ಆಗ್ತದೆ. ಅದರಲ್ಲೂ ನಮ್ಮ ಆಫೀಸಿಗೆ ಲೆಟರ್ ಬರ್ತದೆ, ನಮ್ಗೆ ನ್ಯಾಯ ಕೊಡಿಸಿ ಅಂತ ಹೇಳಿ. ನಾವು ಸುಮ್ಮನಿರ್ಲಿಕ್ಕೆ ಆಗ್ತದೆ. ಈ ಕಾರಣದಿಂದಲೇ ನಾವು ಈ ಹೋರಾಟಕ್ಕೆ ಇಳಿದಿರ್ತೇವೆ. ಈ ವ್ಯಕ್ತಿಗೆ A I T U C ಹಾಗೂ ಕಟ್ಟಡ ಕಟ್ಟುವ ಕಲ್ಲು ಕ್ವಾರಿ ಕಾರ್ಮಿಕ ಸಂಘಟನೆಯ ನಡುವೆ ಇರುವಂತಹ ವ್ಯತ್ಯಾಸ ಗೊತ್ತಿಲ್ವಾ? ಹಾಗಾದ್ರೆ ಈತ ಬಾಯಿ ತೆಗೆದ್ರೆ ಏನ್ ಹೇಳ್ತಾನೆ ಗೊತ್ತುಂಟ? A I T U C ರಾಜ್ಯ ಕಾರ್ಯದರ್ಶಿ ಅಂತ ತನ್ನನ್ನು ತಾನು ಹೇಳ್ಕೊಳ್ತಾನೆ. ಎ I T U ಸಿಯಲ್ಲಿ ಕಟ್ಟಡ ಕಟ್ಟುವ ಕಲ್ಲು ಕ್ವಾರಿ ಕಾರ್ಮಿಕ ಸಂಘಟನೆಯಲ್ಲಿ ಅದೊಂದು A I T U C ಅಂಗಸಂಸ್ಥೆ, ಅದನ್ನ ಈ ವ್ಯಕ್ತಿ ಹೇಳುದಿಲ್ಲ ಎಲ್ಲೂ. ಹಾಗೆ C I T U C ಅಂತ ಇದೆ. C I T U ಸಿಯಲ್ಲಿ ಬಿಸಿ ಊಟ ಕಾರ್ಯಕರ್ತರ ಸಂಘಟನೆ ಇದೆ. ಹಾಗಂತ ಹೇಳಿ ಬಿಸಿ ಊಟ ಕಾರ್ಯಕರ್ತರ ಸಂಘಟನೆಯ ಅಧ್ಯಕ್ಷರನ್ನ A C I T U C ಅಧ್ಯಕ್ಷರಂತ ಹೇಳಲಿಕ್ಕಾಗ್ತದೆ? ಬೇರೆ ಬೇರೆ ಅಲ್ವಾ? ಈ ವ್ಯಕ್ತಿಗೆ ಅಷ್ಟು ಸಾಮಾನ್ಯ ಜ್ಞಾನ ಇಲ್ವಾ? ಇದೇ ವೀಕ್ಷಕರೇ, ಸಾಮಾನ್ಯ ಜ್ಞಾನ ಇದೆ. ಆ ವ್ಯಕ್ತಿ ಅತಿ ಬುದ್ಧಿವಂತ, ಆತನಿಗೆ ಎಲ್ಲ ಗೊತ್ತು, ಸಂಘಟನೆಯ ಹಿನ್ನೆಲೆ ಗೊತ್ತಿದೆ, ಸಂಘಟನೆಯಲ್ಲಿ ಯಾರು ಹೋರಾಡಿದ್ದಾರೆ, ಸಂಘಟನೆ ಯಾವ ರೀತಿ ನಡ್ಕೊಂಡು ಬಂದಿದೆ. ಇವತ್ತು A I T U C ಹೆಮ್ಮರವಾಗಿ ಬೆಳೆದಿದೆ. ಅದ್ರ ಬಗ್ಗೆ ನಾವು ಗೌರವ ಇದೆ, ನಾವು ಅದಕ್ಕೆ ಹ್ಯಾಟ್ಸಪ್ ಹೇಳ್ತೇವೆ. ಕಾರ್ಮಿಕರ ಬೆನ್ನಿಗೆ ನಿಂತು ಕೆಲಸ ಮಾಡಿದ್ದೇವೆ, ನಾವು ಅದಕ್ಕೆ ಅಪ್ರಿಶಿಯೇಟ್ ಮಾಡ್ತೇವೆ. ಆದ್ರೆ ಈ ವ್ಯಕ್ತಿ ಏನ್ ಮಾಡ್ತಾನೆ? ಆ ಸಂಘಟನೆಯ ಹೆಸರನ್ನ ಉಪಯೋಗಿಸಿಕೊಂಡು ಯಾವ ಉದ್ದೇಶ ಇಟ್ಕೊಂಡು A I T U C ಹುಟ್ಟಿದೆಯೋ, ಕಾರ್ಮಿಕರನ್ನ ಅಭಿವೃದ್ಧಿ ಮಾಡುವ ಉದ್ದೇಶದಿಂದ A I T U C ಹುಟ್ಟಿದೆ. ಆ ಉದ್ದೇಶಕ್ಕೆ ಈ ವ್ಯಕ್ತಿ ಕೊಡಲಿಯ ಏಟನ್ನ ಹಾಕ್ತಾ ಇದ್ದಾನೆ. ಇದನ್ನ ನಾವು ಕಣ್ಣು ಮುಚ್ಕೊಂಡು ನೋಡ್ಕೊಂಡು ಸುಮ್ಮನೆ ಕೂತ್ಕೊಳ್ಳಿಕ್ಕಾಗ್ತದ? ವಿರೋಧಿಸ್ಬೇಕಲ್ವಾ? ಸಾರ್ವಜನಿಕರು ವಿರೋಧಿಸಬೇಕು, ಮಾಧ್ಯಮದವರು ವಿರೋಧಿಸಬೇಕು. ಸುಮ್ಮನೆ ಕೂತ್ಕೊಂಡ್ರೆ ಇಂಥವರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಹೋಗ್ತದೆ. ಮುಂದೊಮ್ಮೆ ಕಾರ್ಮಿಕರು ಕಡು ಬಡತನದಲ್ಲೇ ಇರ್ತಾರೆ. ಇಂಥ ವ್ಯಕ್ತಿಗಳು ಐಷಾರಾಮಿ ಜೀವನವನ್ನು ನಡೆಸ್ತಾ ಅವರ ರಕ್ತ ಹೀರ್ತಾನೇ ಇರ್ತಾರೆ. ಕಾರ್ಮಿಕರನ್ನ ದಿವಾಳಿ ಮಾಡಿಬಿಡ್ತಾರೆ. ಪಾಪ ಅವರು ಆರ್ನೂರು, ಏಳ್ನೂರು, ಎಂಟುನೂರಕ್ಕೆ ದುಡಿತಾರೆ ದಿನಕ್ಕೆ. ಇವ ಅವರ ಹತ್ರ ಒಂದು ಸಾವಿರ, ಎರಡು ಸಾವಿರ, ಮೂರು ಸಾವಿರ, ಐದು ಆರು ಸಾವಿರದವರೆಗೂ ವಸೂಲಿ ಮಾಡ್ತಾರೆ. ಇದನ್ನ ಸಹಿಸ್ಲಿಕ್ಕೆ ಆಗ್ತದ? ಇದನ್ನ ನೋಡ್ಕೊಂಡು ಸುಮ್ಮನಿರ್ಲಿಕ್ಕೆ ಆಗ್ತದ? ಸಾಧ್ಯನೇ ಇಲ್ಲ ವೀಕ್ಷಕರೇ. A
A I T U C ಹೆಸರನ್ನ ಮುಂದಿಟ್ಕೊಂಡು, ಯಾಕಂತ ಹೇಳಿದ್ರೆ ಎಲ್ರಿಗೂ ಗೊತ್ತು, ಇಡೀ ದೇಶದಲ್ಲಿ ಗೊತ್ತಿದೆ A I T U C ಇವತ್ತು ಯಾವ ರೀತಿಯಲ್ಲಿ ಹೆಮ್ಮರವಾಗಿ ಬೆಳೆದಿದೆ, ಯಾವ ರೀತಿ ಸಮಾಜ ಸೇವೆಯನ್ನ ಮಾಡ್ತಿದೆ, ಯಾವ ರೀತಿ ಕಾರ್ಮಿಕರ ಬೆನ್ನಿಗೆ ನಿಂತಿದೆ, ಏನೆಲ್ಲ ಮಾಡಿದೆ ಅಂತ ಹೇಳಿ ಪ್ರತಿಯೊಬ್ಬರಿಗೂ ಗೊತ್ತಿದೆ. ನಾವು ಅದನ್ನ ಅಪ್ರಿಶಿಯೇಟ್ ಮಾಡ್ತೇವೆ. ಅದರ ಹೆಸರನ್ನ ಮುಂದಿಟ್ಕೊಂಡು ಈ ವ್ಯಕ್ತಿ ತನ್ನ ದಂಧೆಯನ್ನ ನಡೆಸ್ತಾ ಇದ್ದಾನೆ. ಇದನ್ನ ಸಹಿಸಲಿಕ್ಕೆ ಸಾಧ್ಯ ಇದೆಯಾ? ಸಾಧ್ಯವೇ ಇಲ್ಲ ವೀಕ್ಷಕ. ಈತ ಸಾರ್ವಜನಿಕರಿಗೆ ಮತ್ತು ಕಟ್ಟಡ ಕಾರ್ಮಿಕರಿಗೆ ಯಾವ ರೀತಿ ಹೆರಾಸ್ಮೆಂಟ್ ಮಾಡ್ತಾನೆ ಅಂತ ಹೇಳಿದ್ರೆ ನಾನು ನಿಮ್ಗೊಂದು ಸ್ಪಷ್ಟ ಉದಾಹರಣೆ ಹೇಳ್ತೀನಿ. ಭಟ್ಕಳ ತಾಲೂಕಿನಲ್ಲಿ ಕಟ್ಟಡ ಕಾರ್ಮಿಕರ ಸಂಘಟನೆಯವರು, ಕೆಲವೊಂದು ಕಟ್ಟಡ ಕಾರ್ಮಿಕರು, ಕೆಲವೊಂದು ಸಾರ್ವಜನಿಕರು ಬಂದು ಇವನಿಗೆ ದೂರನ್ನ ಕೊಡ್ತಾರೆ, ಇವನ ವಿರುದ್ಧ ದೂರನ್ನ ಕೊಡ್ತಾರೆ. ಆ ಸಮಯದಲ್ಲಿ ಜಿಲ್ಲಾ ಕಾರ್ಮಿಕ ಅಧಿಕಾರಿ ಅಕ್ಬರ್ ಮುಲ್ಲಾ ಅಂತ ಬರ್ತಾರೆ, ಹುಬ್ಬಳ್ಳಿಯ ಎ ಎಲ್ ಸಿ ಅವರು ಬರ್ತಾರೆ, ಇಡೀ ಅಧಿಕಾರಿ ವರ್ಗದವರೇ ಬಂದು ಇದನ್ನ ತರಾಟೆಗೆ ತೆಗೆದುಕೊಳ್ತಾರೆ. ಈ ವ್ಯಕ್ತಿ ಏನ್ ಮಾಡ್ತಾನೆ, ಎ I T U ಸಿಯ ಹೆಸರನ್ನು ಮುಂದಿಟ್ಬಿಡ್ತಾನೆ. ದಾಖಲೆಗಳಿಲ್ಲ. ದಾಖಲೆ ಕೇಳಿ ದಾಖಲೆಗಳನ್ನ ಕೇಳಿದ್ರೆ A I T U C ಅಂತಾನೆ. ಖಾಲಿ A I T U C ಹೆಸರಿದ್ರೆ ಸಾಕ ಹಾಗಾದ್ರೆ? A I T U C ಹೆಸರಲ್ಲಿ ಏನ್ ಬೇಕಾದ್ರೂ ಮಾಡ್ಬೋದಾ ಹಾಗಾದ್ರೆ ಈ ವ್ಯಕ್ತಿ? ರಾಜ್ಯ ಸಂಘಟನೆಯಲ್ಲಿ ಯಾರದೋ ಪದಾಧಿಕಾರಿಗಳನ್ನ ಪದಾಧಿಕಾರಿಗಳಿಂದ ಕಾಲ್ ಮಾಡಿಸ್ತಾರೆ. ಅವ್ರು ಹೇಳ್ತಾರೆ, ಅವರಿಗೆ ತೊಂದರೆ ಕೊಡ್ಬೇಡಿ, ಅವರನ್ನ ಬಿಟ್ಟು ಬಿಡಿ, ಅವ್ರು ಮಾಡ್ಲಿ. ಹಾಗಾದ್ರೆ ಈ ವ್ಯಕ್ತಿ ಏನು ಮಾಡ್ಬೋದಾ? ಇದನ್ನ ರಾಜ್ಯ ಸಂಘಟನೆ ಅರಿತುಕೊಳ್ಬೇಕು. ಈ ವ್ಯಕ್ತಿಯನ್ನ ಸಂಘಟನೆಯಿಂದ ದೂರ ಇಡಬೇಕು, ಕಾರ್ಮಿಕರನ್ನ ರಕ್ಷಿಸಬೇಕು. ಸಂಘಟನೆಯ ಉದ್ದೇಶ ಏನು? ಕಾರ್ಮಿಕರ ರಕ್ಷಣೆ, ಕಾರ್ಮಿಕರ ಶ್ರೇಯಾಭಿವೃದ್ಧಿ. ಈ ಉದ್ದೇಶವಿಟ್ಕೊಂಡು ಸಂಘಟನೆ ಹುಟ್ಟಿದ್ದಲ್ಲ. ಈ ವ್ಯಕ್ತಿ ಆ ಉದ್ದೇಶಕ್ಕೆ ಕೊಡಲಿ ಏಟನ್ನ ಹಾಕಿದ್ರೆ ನೋಡ್ಕೊಂಡು ಸುಮ್ಮನಿರ್ಲಿಕ್ಕಾಗ್ತದ? ಸಾಧ್ಯ ಇಲ್ಲ ಅಲ್ವಾ? ನಾನಂತೂ ಸುಮ್ಮನಿರುವುದಿಲ್ಲ, ನೀವು ಸುಮ್ಮನಿರ್ತೀರಾ? ಯೋಚನೆ ಮಾಡಿ ವೀಕ್ಷಕರೇ. ಇಂತಹ ಅನೇಕ ಪ್ರಕರಣಗಳೊಂದಿಗೆ ನಿಮ್ಮ ಮುಂದೆ ಬರ್ತಾನೆ ಇರ್ತೇನೆ ನಾನು. ಆ ವ್ಯಕ್ತಿ ಎಲ್ಲಿಯವರೆಗೆ ಕಟ್ಟಡ ಕಾರ್ಮಿಕರನ್ನ ಲೂಟಿ ಮಾಡುವುದನ್ನ ನಿಲ್ಲಿಸುವುದಿಲ್ವೋ ಅಲ್ಲಿಯವರೆಗೆ ನಮ್ಮ ಹೋರಾಟ ನಡೀತಾನೆ ಇರ್ತದೆ. ಯಾವುದೇ ಕಾಂಪ್ರಮೈಸ್ ಇಲ್ಲ. ಈ ವ್ಯಕ್ತಿ ಹೇಳ್ ಕಳಿಸ್ತಾನೆ ಬೇರೆಯವ್ರ ಹತ್ರ, ಕೂತ್ ಮಾತಾಡುವ ಅಂತ. ಕುಳಿತುಕೊಂಡು ಮಾತಾಡುವರಿ, ನಮ್ಗೇನ್ ದ್ವೇಷ ಇದೆ? ಅವರು ಆತ್ಮೀಯರು. ಯಾವ ಸೀಮೆ ಆತ್ಮೀಯರು ಸ್ವಾಮಿ? ಎಷ್ಟೇ ಆತ್ಮೀಯತೆ ಇರಲಿ, ಬಡ ಅಮಾಯಕರನ್ನ ನೀವು ಲೂಟಿ ಮಾಡ್ತೀರಾ ಅಂತ ಹೇಳಿದ್ರೆ ಎಲ್ಲ ಆತ್ಮೀಯತೆ, ಎಲ್ಲ ಸಂಬಂಧಗಳು ಕಡಿದು ಹೋಗ್ತದೆ. ಯಾಕಂತ ಹೇಳಿದ್ರೆ ಅದು ಕಟ್ಟಡ ಕಾರ್ಮಿಕರು. ಸ್ವಾಮಿ, ನೀವು ಅರ್ಧ ಗಂಟೆ ಅಲ್ಲ, ಹತ್ತು ನಿಮಿಷ ಬಿಸಿಲಲ್ಲಿ ನಿಂತು ನೋಡಿ, ಅವ್ರು ಕೆಲಸ ಮಾಡುವಲ್ಲಿ ಹೋಗಿ ನಿಂತು ನೋಡಿ, ನಿಮಗೆ ಏನ್ ಅನ್ನಿಸ್ತದೆ ಅಂತ ಅವಾಗ ಗೊತ್ತಾಗ್ತದೆ. ಫ್ಯಾನ್ ಕೆಳಗಡೆ ಕೂತ್ಕೊಂಡು ಕಾರ್ಮಿಕರನ್ನ ಲೂಟಿ ಮಾಡ್ತಾ ಈ ತರ ಅನಾಚಾರವನ್ನ ಮಾಡ್ತಾ ಇದ್ರೆ ನೋಡ್ಕೊಂತ ಕೂತ್ಕೊಳ್ಬೇಕಾ? ಸಾಧ್ಯ ಇಲ್ಲ. ಹ್ಯೂಮಾನಿಟಿ ಬೇಸಲ್ಲಿ ನಾವು ಬದುಕಬೇಕಾಗ್ತದೆ. ಮನುಷ್ಯನೇ ಅಲ್ಲ ರೀ, ಮನುಷ್ಯತ್ವ ಇಲ್ಲ ಅಂತ ಹೇಳಿದ್ರೆ ಯಾಕೆ ಬದುಕಬೇಕು ಮನುಷ್ಯನಾಗಿ? ಪ್ರಾಣಿಗಳ ತರ ಬದುಕಿ, ಬೇರೆಯವರ ರಕ್ತ ಹೀರಿ ಬದುಕ್ತೀರ ಅಂತ ಹೇಳಿದ್ರೆ ನೀವು ಪ್ರಾಣಿಗಿಂತ ಕೀಳು. ಆ ಪ್ರಾಣಿಗಳು ಏನ್ ಮಾಡ್ತದೆ, ಇನ್ನೊಂದು ಜೀವಿಯ ರಕ್ತ ಇರ್ಬೇಕಾದ್ರೆ ಅದಕ್ಕೆ ತೊಂದರೆ ಕೊಡುದಿಲ್ಲ, ಮೇಲೆ ರಕ್ತ ಹೀರಿ ತನ್ನ ಜೀವನವನ್ನ ನಡೆಸ್ತದೆ. ಇಂಥ ಕೆಲಸ ಮಾಡುದಿಲ್ಲ. ಕಾರ್ಮಿಕರನ್ನ ಲೂಟಿನ ಅರ್ಧ ದು ಅವರು ದುಡಿದ ಸಂಬಳದಲ್ಲಿ ಅರ್ಧ ತಗೊಳ್ತಾನೆ ಅಂತ ಹೇಳಿದ್ರೆ, ಅರ್ಧ ಜೀವನಕ್ಕೆ ಕುಂಠಿತ ಮಾಡ್ತಾನೆ ಅಂತ ಹೇಳಿದ್ರೆ, ಯಾವ ಸೀಮೆಯ ಕಾರ್ಮಿಕ ಸೇವೆ ಇದು? ಸಹಿಸ್ಲಿಕ್ಕಾಗ್ತದ? ಚಾನ್ಸೇ ಇಲ್ಲ. ಇಂಥ ಹೋರಾಟಗಳು ನಮ್ಮ ವಾಹಿನಿಯ ಮೂಲಕ ಹಿಂದೂ ನಡೆದಿತ್ತು, ಇನ್ನು ಮುಂದೂ ಕೂಡ ನಡೀತದೆ. ನಮ್ಮ ವಾಹಿನಿಯನ್ನ ವೀಕ್ಷಿಸ್ತಾನೆ ಇರಿ ವೀಕ್ಷಕರೇ, ನಮಗೆ ಸಪೋರ್ಟ್ ಅನ್ನ ಮಾಡಿ, ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಧೈರ್ಯವನ್ನ ತುಂಬಿ. ನಮ್ಮ ಜೊತೆ ನೀವಿದ್ದರೆ ನಾವು ಇನ್ನೂ ಬೆಳೆಯುತ್ತೇವೆ ಎಂದು ಹೇಳುತ್ತಾ ನನ್ನ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೇನೆ.